ಬಾರಲೆ ಕೀರವಾಣಿ ಬಿಸಜಮುಖಿ ನಾರಿಮಣಿ ಭುಜಗವೇಣಿ, ನಾರಿಮಣಿ ಭುಜಗವೇಣಿ, ವೀರ ಪಾರ್ಥನ ಸಮರದಿ, ವೀರ ಪಾರ್ಥನ ಸಮರದಿ, ಸೋತೆನ ತೋರಿಸಲ ಸಹಸ ಭರದಿ, ಸೋತೆನ ತೋರಿಸಲ ಸಹಸ ಭರದಿ.
ದಿಶಜಮುಖಿ
ಕೀರವಾಣಿ.
ಬಾರಲೆ ಕೀರವಾಣಿ, ದಿಶಜಮುಖಿ ನಾರಿಮಣಿ ಭುಜಗವೇಣಿ. ನಿನ್ನನ್ನು ಈ ಸಂದರ್ಭದಲ್ಲಿ ಅತಿ ಅವಸರದಿಂದ ಕರೀಲಿಕ್ಕೂ ಕಾರಣ ಉಂಟು. ಈಗಾಗಲೇ ಪಾರ್ಥನಲ್ಲಿ ಸೋತವನು ನಾನು. ಆತನೊಡನೆ ಯುದ್ಧ ಮಾಡು ಹೋಗು.
ಸ್ವಾಮಿ.
ಏನಿದೇನೆಂಬೆ ನೀರ, ಏನಿದೇನೆಂಬೆ ನೀರ,
ನಾನೀಗ
ಭಕ್ತನುಳು ನಾನೇತು ಕೈಲಿ ಸಮರ, ಭಕ್ತನುಳು ನಾನೇತು ಕೈಲಿ ಸಮರ. ಭಕ್ತನುಳು ನಾನೇತು ಕೈಲಿ ಸಮರ. ಮಾನಹಾನಿಗೆ ಮಾರ್ಗವು, ಮಾನಹಾನಿಗೆ ಮಾರ್ಗವು ನಿಮಗೆ ಬಂದೇನವನುಳತಿ ವೈರವು, ನಿಮಗೆ ಬಂದೇನವನುಳತಿ ವೈರವು. ಮಾನಹಾನಿಗೆ ಮಾರ್ಗವು ನಿಮಗೆ ಬಂದೇನವನುಳತಿ ವೈರವು, ನಿಮಗೆ ಬಂದೇನವನುಳತಿ ವೈರವು.
ಸ್ವಾಮಿ, ಒಮ್ಮಲೆ ಕರೆದು ಹೋಗು, ಪಾರ್ಥನೊಂದಿಗೆ ಯುದ್ಧವನ್ನು ಮಾಡುವಂತ ಹೇಳ್ತಾ ಇದ್ದಿರಲ್ಲ.
ಹೌದು.
ಪಾರ್ಥನೊಂದಿಗೆ ಯುದ್ಧ ಮಾಡುವುದಕ್ಕೆ ನಾನು ಸಿದ್ಧ. ಆದರೆ ಯಾಕೆ ಅಂತ ನನಗೆ ಗೊತ್ತಾಗ್ಲಿಲ್ಲ ಸ್ವಾಮಿ.
ವಿಷಯ ಬೇರೆ ಏನಿಲ್ಲ. ಈ ಮಹಾಭಾರತ ಯುದ್ಧವನ್ನು ಗೆಲುವು ತಂದು ಕೊಟ್ಟವರು ಯಾರು ಎನ್ನುವುದಾಗಿ ನಮ್ಮ ಅಣ್ಣನಾದ ಧರ್ಮರಾಯನ ಪ್ರಶ್ನೆ. ನಾನು ಹೇಳಿದೆ ನಾನು ಗೆಲುವು ತಂದು ಕೊಟ್ಟಿದ್ದು ಎನ್ನುವುದಾಗಿ. ಆತ ಹೇಳಿದ ಆತ ಗೆಲುವು ತಂದು ಕೊಟ್ಟಿದ್ದು ಎನ್ನುವುದಾಗಿ. ಮಾತು ಮಾತು ಬೆಳೆದು ಜಗಳ ಪ್ರಾರಂಭವಾಯಿತು. ಜಗಳದಲ್ಲಿ ಸೋಲಾಯಿತು. ವಿಷಯ ಅಷ್ಟೇ.
ಆದಷ್ಟು ಬೇಗ ಹೋಗಿ ಬರ್ತೇನೆ ಸ್ವಾಮಿ ಅಲ್ಲಿಗೆ.
ಆದಿತ್ತು.
ಯಾದವನೀ ಬಾ ಯದುಕುಲ ನಂದನ ಮಾಧವ ಮಧುಸೂದನ ಮಾಧವ ಮಧುಸೂದನ ಬಾರೋ.